ಕಾನದ ಕಡಲಿಗೆ ಹಂಬಲಿಸಿದೆ ಮನ ಕಾನಬಲ್ಲೆನೆಯೇ ಒಂದು ದಿನ ಕಡಲನು ಸೇರಬಲ್ಲೆನೆಯೇ ಒಂದು ದಿನ ಅಂತ ಅಜ್ಜ ಹೇಳಿದ್ದರೆ ಮೊಮ್ಮಗಳು ಅವರ ಮಾತುಗಳನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ ಹೌದು ಕನ್ನಡದ ಖ್ಯಾತ ಕವಿ ಜಿ ಎಸ್ ಶಿವರುದ್ರಪ್ಪ ಅವರ ಮೊಮ್ಮಗಳು ಅನನ್ಯ ಪ್ರಸಾದ್ ಅಟ್ಲಾಂಟಿಕ್ ಮಹಾಸಾಗರವನ್ನು ದಾಟಿ ಕಡಲನ್ನು ಸೇರುವ ತಾತನ ಕನಸನ್ನು ಪೂರ್ಣಗೊಳಿಸಿದ್ದಾರೆ ಏಕಾಂಗಿಯಾಗಿ ಹಾಯ್ದೋಣಿಯ ಮೂಲಕ ಅಟ್ಲಾಂಟಿಕ್ ಸಾಗರದಲ್ಲಿ ಮೂರು ಸಾವಿರ ಮೈಲಿ ಅಂದರೆ ಸರಿಸುಮಾರು ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಕಿಲೋಮೀಟರ್ ದೂರವನ್ನು ಸುಮಾರು ಐವತ್ತೆರಡು ದಿನಗಳಲ್ಲಿ ಪ್ರಯಾಣ ಮಾಡಿದ್ದಾರೆ ಈ ಮೂಲಕ ಏಕಾಂಗಿಯಾಗಿ ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಸಮುದ್ರಯಾನ ನಡೆಸಿದ ಮೊದಲ ಕಂದು ಮಹಿಳೆ ಎಂಬ ಹಿರಿಮೆಗೂ ಪಾತ್ರರಾಗಿದ್ದಾರೆ ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹನ್ನೊಂದರಂದು ಸ್ಪೇನ್ನ ನ ದ್ವೀಪದ ದ್ವೀಪದ ಲಾಗೋಮೇರದಿಂದ ಹಾಯ್ದೂನಿಯಲ್ಲಿ ಪ್ರಯಾಣ ಆರಂಭಿಸಿದ ಅವರು ಕಳೆದ ವಾರ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಒಂದರಂದು ದಂಡಯಾತ್ರೆ ಮುಗಿಸಿ ಅಂಟಿಗೋವಾಗೆ ಬಂದು ಸೇರಿದ್ದಾರೆ ಮೂವತ್ತ್ನಾಲ್ಕು ವರ್ಷದ ಅನನ್ಯ ಪ್ರಸಾದ್ ಹುಟ್ಟಿದ್ದು ಬೆಂಗಳೂರಿನಲ್ಲಿ ಆರು ವರ್ಷದವರಿದ್ದಾಗಲೇ ಬ್ರಿಟನ್ನಲ್ಲಿ ನೆಲೆಸಿದ ಇವರು ಖ್ಯಾತ ಕವಿ ಜಿ ಎಸ್ ಶಿವರುದ್ರಪ್ಪ ಅವರ ಮೊಮ್ಮಗಳು ಈ ದಂಡಯಾತ್ರೆ ನಡೆಸುವ ಮುನ್ನ ಮಾತನಾಡಿದ ಅವರು ದಕ್ಷಿಣ ಭಾರತದಲ್ಲಿ ಅನಾಥರಾಗಿ ಬಡತನದಲ್ಲಿ ಬದುಕುತ್ತಿರುವ ಮಕ್ಕಳಿಗೆ ಮನೆ ಮತ್ತು ಶಿಕ್ಷಣವನ್ನು ನೀಡುವ ಮಾನಸಿಕ ಆರೋಗ್ಯ ಪ್ರತಿಷ್ಠಾನ ಮತ್ತು ದೀನಬಂಧು ಟ್ರಸ್ಟ್ಗೆ ಹಣ ಸಂಗ್ರಹಿಸಲು ಸಹಾಯ ಮಾಡಲು ಈ ಸವಾಲಿನಲ್ಲಿ ಭಾಗವಹಿಸುತ್ತಿದ್ದೇನೆ ಎಂದಿದ್ದರು ಹಾಯಿದೋಣಿಯಲ್ಲಿ ಸಮುದ್ರದಲ್ಲಿ ಪ್ರಯಾಣಿಸುವುದು ಒಂದು ತೀರದಿಂದ ಮತ್ತೊಂದು ತೀರಕ್ಕೆ ಎಂದರೆ ಸುಲಭದ ಮಾತಲ್ಲ ಈ ಯಾತ್ರೆಗಾಗಿ ಮೂರು ವರ್ಷಗಳ ಟ್ರೈನಿಂಗ್ ಪಡೆದಿರುವುದಾಗಿ ಅನನ್ಯ ತಿಳಿಸಿದ್ದಾರೆ ಒಟ್ಟಾರೆಯಾಗಿ ಸಾಮಾಜಿಕ ಕಳಕಳಿ ಇಟ್ಟುಕೊಂಡು ಅಜ್ಜನ ಕಾನದ ಕಡಲಿನ ಮೊರೆತದ ಜೋಗುಳ ಒಳಗೀವಿ ಎಂದು ಕೇಳುತ್ತಿದೆ ನೋಡಬಲ್ಲನೆ ಒಂದು ದಿನ ಕಡಲನು ಕೂಡಬಲ್ಲನೆ ಒಂದು ದಿನ ಹಂಬಲವನ್ನು ಪೂರ್ಣಗೊಳಿಸಿದ ಕನ್ನಡದ ಮಗಳಿಗೆ ಅಭಿನಂದನೆಗಳು